ಹಾಯ್ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ Jagadish Jaggi. ನಾನು ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಪ್ರಯಾಗ್ರಾಜ್ಗೆ ಹೋಗಿ ಬಂದಮೇಲೆ ನನಗೆ ತುಂಬ ಮೆಸೇಜ್ಗಳು ಬಂದಿದೆ, ಹಣ ಎಷ್ಟಾಯಿತು, ಎಷ್ಟು ಖರ್ಚಾಯಿತು ನಿಮಗೆ ಅಂತ. ಇದನ್ನು ಹೇಳಬೇಕೋ ಬೇಡವೋ ಅಂತ ನನಗೆ ಗೊತ್ತಿರಲಿಲ್ಲ. ಆದರೂ ಕೆಲವ್ರಿಗೆ ಇದು ಯೂಸ್ ಆಗುತ್ತೆ ಅಂತ ತಿಳ್ಕೊಂಡು ಹೇಳಿದ್ರೆ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡು ನಾನು ಈ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನಾವು ಟೋಟಲ್ಲು 6 ಜನ ಹೋಗಿದ್ವಿ. 6 ಜನದಲ್ಲಿ ಒಬ್ಬರಿಗೆ 10,000 ರೂಪಾಯಿ ಬಿದ್ದಿದೆ. 10,000 ರುಪೀಸ್ ಬಿದ್ದಿದೆ ಅಷ್ಟೇ. ಫುಲ್ಲು ಖರ್ಚು, ಎಲ್ಲ ಖರ್ಚು, ಡೀಸೆಲು, ಪೆಟ್ರೋಲು. ಬಟ್ ಏನಕ್ಕೆ ಅಷ್ಟು ಕಡಿಮೆ ಆಯಿತು ಅಂತ ಹೇಳಿದ್ರೆ, ನಾವು ಎಲ್ಲೂ ಹೋಟೆಲ್ ಮಾಡೋಕ್ಕೆ ಹೋಗಿಲ್ಲ, ಕಾರ್ಗಳಲ್ಲೇ ಮಲಗ್ತಾಯಿದ್ವಿ. ಎಲ್ಲಾದರೂ ಜಾಗ ಸಿಕ್ಕಿದಾಗ ಮರದ ಕೆಳಗಡೆ ಹಾಸ್ಕೊಂಡು ಮಲಗ್ತಾಯಿದ್ವಿ. ಒಂದೇ ಕಡೆ ಮಾತ್ರ ರೂಮ್ ಮಾಡಿದ್ವಿ ನಾವು. ಎಲ್ಲಿ ಅಂದರೆ ಉಜ್ಜಯಿನಿಲಿ ರೂಮ್ ಮಾಡಿದ್ವಿ. ಅಲ್ಲಿ ನಮಗೆ ರೂಮ್ ರೆಂಟು 6 ಜನಕ್ಕೆ ಭಾಳ ಕಡಿಮೆ, ಆಶ್ಚರ್ಯ. ಒಳ್ಳೆ 2 ಸ್ಟಾರ್ ಹೋಟ್ಲ್ ಇದ್ದಂಗಿದೆ. ಬರೀ 1800 ರೂಪಾಯಿ ತೊಗೊಂಡಿದ್ದ ಅವನು. ಬಟ್ ಅವರ್ ಲೆಕ್ಕದಲ್ಲಿ ತೊಗೋತಾರೆ ಅಲ್ಲಿ, ನಾವು ಇಷ್ಟು ಅವರ್ ಇರ್ತೀವಿ ಅನ್ನೋದ್ರ ಮೇಲೆ. ಬೆಳಗ್ಗೆ ಎಷ್ಟು ಗಂಟೆಗೆ ಖಾಲಿ ಮಾಡ್ತಾರೆ ಅಂತ ಹೇಳಿದಾಗ ನಾವು ದರ್ಶನ ಆಗಿದ ತಕ್ಷಣ ಖಾಲಿ ಮಾಡ್ತೀವಿ ಅಂತ ಹೇಳಿ ದರ್ಶನ ಆಗಿದ ತಕ್ಷಣ ಖಾಲಿ ಮಾಡ್ಕೊಂಬಂದ್ವಿ. ಅದರಿಂದ 1800 ರೂಪಾಯಿ ಒಂದು ಕಡೆ ಮಾತ್ರ. ಈಗ ಟೋಟಲ್ ನಮಗೆ ಒಬ್ಬೊಬ್ಬರಿಗೆ 10-10 ಸಾವಿರ ಬಿದ್ದಿದೆ 6 ಜನಕ್ಕೆ. ಅಂದರೆ ಲೆಕ್ಕ ಹಾಕೊಳ್ಳಿ, ಟೋಟಲ್ ಎಕ್ಸ್ಪೆನ್ಸು 60,000. ಡೀಸೆಲ್ ಹಾಕ್ಸಿರೋದು ನಾವು 7 ಟೈಮ್, ಒಂದು ಟೈಮ್ಗೆ 5,000 ರೂಪಾಯಿ ಫುಲ್ ಟ್ಯಾಂಕ್ ಆಗ್ತಾಯಿತ್ತು. ಅದಕ್ಕೆ 35,000 ಡೀಸೆಲ್ಗೆ ಆಗಿತ್ತು. ಆಮೇಲೆ ನಾವೇ ಊಟನ ರೆಡಿ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡು ತಿಂತಾ ಇದ್ದಿದ್ದರಿಂದ ತುಂಬ ದುಡ್ಡು ಉಳಿದಿದೆ ಅದರಲ್ಲಿ. ಎಷ್ಟು ಒಂದು ಸಲ ಊಟಕ್ಕೆ ಹೋದರೆ ಒಂದು 6 ಜನ ನಿಮ್ಗೆ ನಂಬಲ್ಲ, ಒಂದು 1,500 2,000 ಬಿಲ್ಲಾಗೋ ಸಾಧ್ಯತೆ ಇರುತ್ತೆ ಆ ಕಡೆ ಎಲ್ಲ. ನಾರ್ತ್ ಇಂಡಿಯನ್ ಫುಡ್ಸ್ ಅಲ್ವಾ, ಆ ಥರ ಇರುತ್ತೆ. ನಾವೇ ಅನ್ನ ಸಾಂಬಾರು, ಅನ್ನ, ಚಿತ್ರಾನ್ನ, ಪುಳಿಯೋಗರೆ ಒಂದು 4 ದಿವಸ ಅಲ್ವಾ, ಏನಾಗಲ್ಲ, ತಿನ್ಬೋದು. ಯಾರು ಕೂಡ ನಾನ್ ವೆಜ್ ಮುಟ್ಟಿಲ್ಲ, ಬೇರೆ ಯಾವುದೇ ರೀತಿ ಏನೂ ಮಾಡಿಲ್ಲ, ನಾನ್ ವೆಜ್ ತಿಂದಿಲ್ಲ. ಹೊರಗಡೆ ಹೋಟ್ಲುಗಳಲ್ಲಿ ತಿಂದಿಲ್ಲ, ಬರೀ ಟೀ ಕುಡಿಯೋಕೆ ಮಾತ್ರ ನಿಲ್ಲಿಸ್ತಾ ಇದ್ವಿ ಅಷ್ಟೇ. ಟೀ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಆ ಕಡೆ ಎಲ್ಲ. ಅಂದರೆ ಇದು ಟೋಟಲ್ ನಮಗೆ ಖರ್ಚು ಬಂದಿದ್ದು 10,000 ರೂಪಾಯಿ ಪರ್ ಹೆಡ್, 10,150 ಆ ಥರ ಏನೋ ಸಮಥಿಂಗ್ ಇತ್ತು ನಾವು ಡಿವೈಡ್ ಮಾಡಿದಾಗ. ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. 6 ಜನ ಹೋದರೆ ನಿಮಗೆ ವರ್ಕೌಟ್ ಆಗುತ್ತೆ. ಕಡಿಮೆ ಜನ ಹೋದಷ್ಟು ಖರ್ಚು ಜಾಸ್ತಿ ಆಗುತ್ತೆ. ಒಂದು ಗಾಡೀಲಿ ಇನೋವಾದಲ್ಲಿ ಹೊರಟ್ರೆ ನೀವು ಮುಂದೆ 2, ಮಧ್ಯದಲ್ಲಿ 2, ಹಿಂದೆಗಡೆ 2 ಅಷ್ಟೇ ಹೋಗಬೇಕು. ಮೂರು ಮೂರು ಜನ ಕೂತ್ಕೊಂಡ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ, ಹೋಗೋಕ್ಕಾಗಲ್ಲ, ಜರ್ನಿ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಫ್ರೀಯಾಗಿ ಇಬ್ಬಿಬ್ಬರೇ ಕೂತ್ಕೊಂಡು ಹೋಗಿ, 6-6 ಜನ 7 ಸೀಟಲ್ಲಿ ನೀವು 6 ಸೀಟ್ 6 ಮೆಂಬರ್ಸೇ ಹೋಗಬೇಕು. ವಿತ್ ಡ್ರೈವರ್ಗಳು ನೀವೇ ಆಗಿರಬೇಕು ಮೇನು, ಅದೊಂದು ತಿಳ್ಕೊಳ್ಳಿ. ಡ್ರೈವರ್ಗಳು ನೀವು, ನಮ್ಮಲ್ಲಿ ನಾವೇ ಓಡಿಸ್ಕೊಂಡ್ವಿ. ನಮ್ಮ ಪಿ ಶ್ರೀಧರ್ ಓಡಿಸ್ತಾಯಿದ್ರು, ನಮ್ಮ ನಾರಾಯಣ್ ಓಡಿಸ್ತಾಯಿದ್ರು. ಜಾಸ್ತಿ ಅವರಿಬ್ಬರೇ ಓಡಿಸಿದ್ದು, ನಾವು ಯಾರೂ ಓಡಿಸಿಲ್ಲ. ಅದ್ಭುತವಾಗಿ ಡೇ ಒಬ್ಬರು ನೈಟ್ ಒಬ್ಬರು ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಟ್ರು. 4200 ಕಿಲೋಮೀಟರ್ ಟೋಟಲ್ ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ. ಇಷ್ಟಾಯಿತು ಪ್ರಯಾಗ್ರಾಜ್ದು ಎಕ್ಸ್ಪೆನ್ಸ್ ಪರ್ ಹೆಡ್ 10,000 only. Thank you, thank you so much.